ಕನ್ನಡ ಸೇವಕರ ಪಕ್ಷದ ಇದು ಪ್ರಥಮ ಪ್ರೆಸ್ ಮೀಟ್. ಮೊದಲಿಗೆ ನನ್ನ ಪರಿಚಯವನ್ನು ಮಾಡಿಕೊಂಡು ನಂತರ ಈ ಕರುನಾಡ ಸೇವಕರು ಅನ್ನೋ ಪಕ್ಷವನ್ನ ಯಾಕೆ ನಾವು ಸ್ಥಾಪನೆ ಮಾಡಿದ್ವಿ, ನಮ್ಮ ಉದ್ದೇಶ ಏನು ಅನ್ನೋದ್ರ ಅನ್ನೋದರ ವಿವರಣೆಯನ್ನ ನಿಮ್ಗೆಲ್ಲರಿಗೂ ನೀಡ್ತೇನೆ. ಮೊದಲಿಗೆ ನನ್ನ ಹೆಸರು ದುರ್ಗಾ ಪ್ರಸಾದ್ ಅಂತ. ನಾನು ಮೂಲತಃ ದಕ್ಷಿಣ ಕನ್ನಡದವನು. ಬ್ಯಾಂಗ್ಳೂರಲ್ಲಿ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದಿಂದ ಚಿತ್ರರಂಗದಲ್ಲಿ ನಿರ್ದೇಶಕನಾಗಿ ಒಂದು ಆರೇಳು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದೀನಿ ಮತ್ತು ಸಂಕಲನಕಾರನಾಗಿ ಒಂದು ಎಂಬತ್ತೈದು ತೊಂಬತ್ತು ಚಿತ್ರಗಳನ್ನ ಎಡಿಟಿಂಗ್ ಮಾಡಿದ್ದೀನಿ. ಸೊ ಈ ರಾಜಕೀಯ ಪಕ್ಷ ಯಾಕೆ ಕಟ್ಟಬೇಕು ಅಂತ ನಮ್ಗೆ ಅನಿಸ್ತ ಅನಿಸ್ತಂದ್ರೆ, ಈಗ ನನಗೆ ಒಂದು ಮೂವತ್ತೇಳು ವರ್ಷ, ನನಗೆ ಬುದ್ಧಿ ಬಂದಾಗ ಒಂದು ಏಳು ವರ್ಷದಿಂದ ಈ ಸಮಾಜವನ್ನ ತುಂಬಾ ಸೂಕ್ಷ್ಮವಾಗಿ ನಾನು ಗಮನಿಸ್ತಾ ಬಂದಿರುವಂತ ವ್ಯಕ್ತಿ. ಸಂಪೂರ್ಣ ವಿವರಣೆ ಒಂದು ಹತ್ತು ನಿಮಿಷದಲ್ಲಿ ಮುಗಿಸ್ತೀನಿ. ನಾನು ಸ್ಟಾರ್ಟಿಂಗು ಸ್ಟಾರ್ಟಿಂಗಿಂದ ಬರ್ತೇನೆ. ರಾಬರ್ಟ್ ಕ್ಲೈವ್ ಅನ್ನೋರು ನಮ್ಮ ದೇಶಕ್ಕೆ ಮೊದಲು ಜನರಲ್ ಆಗಿ ಗೌರ್ವನಾಗಿ ಬಂದರು. ಅವರು ಬಂದು ಆಡಳಿತ ಮಾಡಿ ಹೋಗುವಾಗ ನಮ್ಮ ದೇಶದ ಈಗಿನ ಮೌಲ್ಯದ ಪ್ರಕಾರ ಎಂಟು ಲಕ್ಷ ಕೋಟಿ ರೂಪಾಯಿನ ಇಲ್ಲಿಂದ ತಗೊಂಡೋದ್ರು. ಅದ ನಂತರ ವಾರಿಯನ್ ಬಂದ್ರು, ಕರ್ಜನ್ ಬಂದ್ರು, ವಿಲಿಯನ್ ಬಂದ್ರು. ಇದೇ ರೀತಿ ಸುಮಾರು ಎಂಬತ್ನಾಲ್ಕು ಜನರು ನಮ್ಮ ದೇಶವನ್ನ ಲೂಟಿ ಮಾಡ್ಕೊಂಡು ಹೋದ್ರು. ಎಲ್ಲರ ಹೋರಾಟದಿಂದ, ಬಲಿದಾನದಿಂದ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರನೂ ಸಿಕ್ತು. ಎಪ್ಪತ್ತೈದು ವರ್ಷದ ಆಚರಣೆಯನ್ನು ಕೂಡ ನಾವು ಮಾಡಿದ್ವಿ. ಈ ಎಪ್ಪತ್ತೈದು ವರ್ಷದಲ್ಲಿ ಎಪ್ಪತ್ತೈದು ವರ್ಷನ ನಮ್ಮ ದೇಶ ನಾವು ಮುಂದುವರ್ಸ್ಕೊಂಡ್ ಬಂದ್ರು ಕೂಡ ಇನ್ನೂ ಕೂಡ ಭಾರತದಲ್ಲಿ ಬಡತನ ಹಾಗೆ ಇದೆ. ಈ ಬಡತನ ಭಾರತಕ್ಕೆ ಸ್ವತಂತ್ರ ಬಂದಾಗ ಭಾರತ ದೇಶದಲ್ಲಿ ಇದ್ದಂತ ಜನಸಂಖ್ಯೆ ಮೂವತ್ತೆರಡು ಕೋಟಿ. ಆಗ ಭಾರತದಲ್ಲಿದ್ದಂಥ ಬಡವರು ನಾಲ್ಕೂವರೆ ಕೋಟಿ ಜನ. ನಾಲ್ಕೂವರೆ ಕೋಟಿ ಜನ ಅಂದ್ರೆ ಈಗ ಐದು ಪಟ್ಟು ಜನಸಂಖ್ಯೆ ಜಾಸ್ತಿ ಆಗಿದೆ. ಅದೇ ರೀತಿ ಐದು ಪಟ್ಟು ಜನಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ ಆ ಬಡತನ ಕೂಡ ಐದು ಪಟ್ಟು ಜಾಸ್ತಿ ಆಗಿರ್ಬೇಕು. ಆ ಬಡತನ ಐದು ಪಟ್ಟು ಜಾಸ್ತಿ ಆದಾಗ ನಿಮ್ಗೆ ಒಂದು ಹದಿನೇಳು ಹದಿನೆಂಟು ಕೋಟಿಯಷ್ಟು ಜನ ಬಡವರು ಇರಬೇಕು. ಆದ್ರೆ ಪ್ರಸ್ತುತ ನಮ್ಮ ದೇಶದಲ್ಲಿ ತೊಂಬತ್ತ ನಾಲ್ಕು ಕೋಟಿ ಜನ ನಾವು ಬಡವರಿದ್ದೇವೆ. ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ ಆಸ್ಪಾಸಲ್ಲಿ ಇದೆ. ಇದಕ್ಕೆಲ್ಲ ಏನ್ ಕಾರಣ? ಯಾಕೆ ನಮ್ಮ ದೇಶವನ್ನ ಇವತ್ತು ಕೂಡ ನಾವು ಬಡ ರಾಷ್ಟ್ರವನ್ನಾಗಿ ಘೋಷಿಸ್ಕೊಂಡಿದ್ದೇವೆ, ಬಡತನದಲ್ಲಿ ಇದ್ದೇವೆ ಅಂದ್ರೆ, ಈ ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನ ತೆಗೆದು ನೋಡಿದಾಗ ಒಂದು ಸಣ್ಣದಾದಂತ ಒಂದು ಲೆಕ್ಕಾಚಾರವನ್ನ ನಿಮ್ಮ ಮುಂದೆ ಹೇಳ್ತೇನೆ. ಆ ಅವ್ರಿಗೊಂದು ಪ್ರಶ್ನೆ ಕೊಡಿ. ಸ್ವಿಸ್ ಬ್ಯಾಂಕ್ ಅಂತ ನಮ್ಗೆಲ್ಲರಿಗೂ ಗೊತ್ತು. ಸುಮಾರು ನೂರ ನಾಲ್ಕು ದೇಶಗಳು ಮೂವತ್ನಾಲ್ಕು ಮೂವತ್ತಾರು ಲಕ್ಷ ಅಕೌಂಟ್ಗಳನ್ನ ಅಲ್ಲಿ ಓಪನ್ ಮಾಡಿದೆ. ಅದರಲ್ಲಿ ಭಾರತದ್ದೇ ಭಾರತದ ರಾಜಕಾರಣಿಗಳದಾಗಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳದಾಗಿರ್ಬೋದು ಅಕೌಂಟ್ ಇರೋದು ಎಂಬತ್ನಾಲ್ಕು ಎಂಬತ್ನಾಲ್ಕು ಸಾವಿರ ಅಕೌಂಟ್ಗಳು. ಸ್ವಿಸ್ ಬ್ಯಾಂಕ್ ಅಲ್ಲಿ ನಮಗೂ ನಿಮ್ಗೆ ಎಲ್ಲರಿಗೂ ಅಕೌಂಟ್ ಅನ್ನ ಓಪನ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕಂದ್ರೆ ಕಮ್ಮಿ ಅಂದ್ರು ಎಂಟ್ನೂರು ಕೋಟಿ ದುಡ್ಡು ಬೇಕೇ ಬೇಕು. ಇಂಥ ಅನೇಕ ವಿಚಾರಗಳನ್ನ ಯೋಚನೆ ಮಾಡಿದಾಗ ಇದನ್ನೆಲ್ಲ ಸರಿಪಡಿಸುವಂತ ಅಟ್ಲೀಸ್ಟ್ ಒಂದು ಪ್ರಯತ್ನ ಪಡುವಂಥದ್ದಾಗಿರ್ಬೋದು, ಧ್ವನಿ ಎತ್ತುವಂಥ ಮನೋಭಾವನೆ ಆಗಿರ್ಬೋದು ನಮ್ಮಲ್ಲಿ ಬರಬೇಕು ಅನ್ನೋ ಒಂದು ಯೋಚನೆಯಿಂದ ನಾವು ಈ ಪಕ್ಷವನ್ನ ಸ್ಥಾಪನೆ ಮಾಡಿದ್ವಿ. ರಾಜಕೀಯ ಬರೋಕ್ಕೂ ಮುಂಚೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆನೇ ಹೋಗೋದಾದ್ರೆ ಸಣ್ಣದ ಒಂದ್ ಎರಡು ಮೂರು ಎಕ್ಸಾಂಪಲ್ ನಾನು ಹೇಳ್ತೇನೆ. ಇಟ್ಟಿಗೆ ಫ್ಯಾಕ್ಟ್ರಿ ಇಟ್ಕೊಂಡವರು ರಾಜಕೀಯ ಬಂದು ನಲವತ್ತು ಮೂವತ್ತೈದು ನಲವತ್ತು ವರ್ಷದ ಇವತ್ತು ಸಾವಿರಾರು ಕೋಟಿಯ ಒಡೆಯರಾಗಕ್ಕೆ ಸಾಧ್ಯ ಆಗುತ್ತೆ. ರೋಡ್ ಸೈಡ್ ಅಲ್ಲಿ ಈ ದೋಸೆ ಇಡ್ಲಿ ಮಾರ್ತಿದ್ದವರು ರಾಜಕೀಯ ಬಂದು ಮೂವತ್ತೈದು ನಲವತ್ತು ವರ್ಷದಲ್ಲಿ ಸಾವಿರಾರು ಕೋಟಿ ಒಡೆಯರಾಗಕ್ಕೆ ಸಾಧ್ಯವಾಗುತ್ತೆ. ಇವುಗಳಲ್ಲಿ ಪ್ರಶ್ನೆ ಮಾಡಿದಾಗ ಅವ್ರು ಕೇಳೋ ಉತ್ತರ, ನಾವು ಬಿಸ್ನೆಸ್ ಮಾಡಿದ್ವಿ, ನಾವು ಕಾಂಟ್ರಾಕ್ಟ್ ಫೀಲ್ಡ್ಗಳಲ್ಲಿ ದುಡ್ಡು ಮಾಡಿದ್ವಿ ಅನ್ನೋದನ್ನ. ಸೊ ಅವರು ಬಿಸ್ನೆಸ್ ಮಾಡೋ ಆ ಫಾರ್ಮ್ ಅನ್ನು ಅವ್ರು ರಾಜಕೀಯದಲ್ಲಿದ್ದಾರೆ, ಜನರಿಗೂ ತಿಳಿಸ್ಕೊಟ್ರೆ ಜನರು ಕೂಡ ಮುಂದೆ ಬರ್ಬೋದಲ್ವಾ? ಜನರಿಗೆ ಯಾಕೆ ಆ ಫಾರ್ಮ್ ಅನ್ನು ತಿಳಿಸ್ತಿಲ್ಲ? ಅವರು ಮಾತ್ರ ಸಾಧ್ಯ ಆಗ್ತಿದೆ, ಬೇರೆ ಜನರಿಗೆ ಯಾಕೆ ಅದು ಸಾಧ್ಯವಾಗ್ತಿಲ್ಲ? ಅದೇ ರೀತಿ ಕಾಂಟ್ರಾಕ್ಟ್ ಫೀಲ್ಡ್ ಅಂತ ತಗೊಂಡಾಗ ಸರ್ಕಾರದ ನಿಯಮದ ಪ್ರಕಾರ ಯಾವುದೇ ಒಂದು ಕೆಲಸವನ್ನ ನಾವು ಕೈಗೆತ್ಕೊಂಡು ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಮಾರ್ಜಿನ್ ಸಿಗೋದು ಕೇವಲ ಹತ್ತು ಪರ್ಸೆಂಟ್ ಮಾತ್ರ. ಒಂದು ಲಕ್ಷ ರೂಪಾಯಿ ಕೆಲಸ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ. ಅದನ್ನೆಲ್ಲ ಲೆಕ್ಕ ಹಾಕಿದಾಗ ಇವತ್ತು ಆ ಪಕ್ಷ ಈ ಪಕ್ಷ ಅಂತೆಲ್ಲ ರಾಜಕಾರಣಿಗಳು ಮಾತ್ರ ಮುಂದುವರಿತಿದ್ದಾರೆ, ಆ ಸಾಮಾನ್ಯ ಜನರು ಹಾಗೆಯೇ ಬಡವರಾಗಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಮೋಸ ನಡೀತಿದೆ, ಹೆಜ್ಜೆ ಹೆಜ್ಜೆಗೂ ಮೋಸ ನಡೀತಿದೆ. ಒಂದ್ ಎರಡು ಮೂರು ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನೋಡಿ, ಈಗಲೇ ನೀವು ಇಲ್ಲೇ ಕೂತಿದ್ರ, ಹೋಗಿ ಪೆಟ್ರೋಲ್ ಬಂಕ್ ಹೋಗಿ ಪೆಟ್ರೋಲ್ ಅನ್ನು ಹಾಕಿ, ಅವ್ರು ಪೆಟ್ರೋಲ್ ಬಂಕ್ ಹೇಳ್ತಾರೆ ಝೀರೋ ಮಾಡಿದ್ದೀನಿ ಅಂತ ಹೇಳ್ತಾರೆ, ನೀವು ಝೀರೋ ನೋಡ್ತೀರಾ. ಆದ್ರೆ ಆ ಮೀಟರ್ ಸ್ಟಾರ್ಟ್ ಆಗೋದು ಝೀರೋ ಇಂದ ಸ್ಟಾರ್ಟ್ ಆಗಲ್ಲ, ಐದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಏಳು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಆ ಏಳು ರೂಪಾಯಿ ಅವ್ರು ಉಳಿದಿದ್ದಾರೆ ಅನ್ನೋ ಲೆಕ್ಕ. ಅದೇ ನೀವು ಎರಡ್ ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ತೀರಾ, ಏಳು ರೂಪಾಯಿಂದ ಇಮಿಡಿಯೇಟ್ಲಿ ಜಂಪ್ ಆಗುತ್ತೆ, ಐವತ್ತು ರೂಪಾಯಿ ಹೋಗುತ್ತೆ. ಸೊ ಪ್ರತಿ ಕಡೆ ನೀವು ಸೂಕ್ಷ್ಮ ಇದನ್ನ ಗಮನಿಸಲ್ಲ, ಅದ್ರ ಬಗ್ಗೆ ವಿಷಯಗಳು ತಿಳ್ಕೊಂಡು ಅಧ್ಯಯನ ಮಾಡಿ ನಿಮ್ಮ ಹತ್ರ ಹೇಳ್ತಿದ್ದೀನಿ. ಇಂಥ ಹಲವಾರು ವಿಷಯಗಳು ಹೆಜ್ಜೆ ಹೆಜ್ಜೆಗೂ ಕೂಡ ಜನರಿಗೆ ಮೋಸ ನಡೀತಿದೆ. ಇದನ್ನೆಲ್ಲ ತಡೆಯುವಂತ ಒಂದು ಜಾಗೃತಿ ಮೂಡಿಸುವಂತ ತಡೆಯುವಂತ ಕೆಲಸವನ್ನ ನಮ್ಮ ಕರುನಾಡ ಸೇವಕರು ಪಕ್ಷ ಮಾಡುತ್ತೆ. ಇದು ನಮ್ಮ ಮೊದಲನೇ ಪ್ರೆಸ್ ಮೀಟು. ಮುಂದಿನ ದಿನಗಳಲ್ಲಿ ಅನೇಕ ರೀತಿಯ ಇಂಥದೇ ತುಂಬಾ ಸೂಕ್ಷ್ಮವಾದ ವಿಚಾರವನ್ನು ತಗೊಂಡು ಜನರ ಮುಂದೆ ಬಂದಾಗ, ನಿಮ್ಮ ಮುಂದೆ ಬಂದಾಗ ನೀವುಗಳು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ. ಜನರು ಮತ್ತು ನಿಮ್ಮ ನೀವು ಒಂದು ಸೇತುವೆ ಇದ್ದಾಗೆ ನಾವು ಏನೇ ಒಂದು ವಿಷಯವನ್ನು ತಲುಪಿಸ್ಬೇಕಾದ್ರೆ ನಿಮ್ಮ ಮೂಲಕನೇ ಜನರಿಗೆ ತಲುಪಿಸ್ಬೇಕಾಗತ್ತೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಅನೇಕ ರೀತಿಯಾದಂತಹ ಉತ್ತಮ ವಿಚಾರಗಳ ಬಗ್ಗೆ ನಾವು ಧ್ವನಿಯನ್ನು ಎತ್ತಿದಾಗ, ಸೊ ಹೋರಾಟಗಳು ಮಾಡಿದಾಗ ನಿಮ್ಮ ಸಹಕಾರ ನಮ್ಮ ಪಕ್ಷಕ್ಕೆ ಇರಲಿ. ಒಳ್ಳೆ ವಿಚಾರ ಸತ್ಯ ಇದೆ ಅಂತ ನಿಮಗೆ ಗೊತ್ತಾಗ ಆ ವಿಚಾರಗಳಿಗೆ ಬೆಂಬಲವನ್ನು ಕೊಡಿ, ಜನರಿಗೆ ಆ ವಿಚಾರವನ್ನು ತಲುಪಿಸಿ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಿದ್ದೇನೆ. ನಮಸ್ಕಾರ.
ನಮ್ಮ ಹೆಸರು ವಿ ರಂಗಪ್ಪ ಅಂತ. ನಾವು ಕೆ ಎಸ್ ಪಿ ಪಕ್ಷದ ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿ.
ನಾವು ನಮ್ಮ ಸ್ನೇಹಿತರು ದುರ್ಗಾಪ್ರಸಾದ್ ಅವರು ಸುಮಾರು ಹದಿನೈದು ವರ್ಷದಿಂದ ನಮಗೆ ಪರಿಚಯ ಇದ್ದಾರೆ. ನಾವು ಒಂದು ದಿವಸ ಕುತ್ಕೊಂಡು ಎಲ್ಲ ನಾವೇ ಯೋಚನೆ ಮಾಡಿದ್ವಿ. ನಾವು ಬೇರೆ ಪಕ್ಷದಾಗೆಲ್ಲ ಸುಮಾರು ಹದಿನೈದು ಇಪ್ಪತ್ತು ವರ್ಷ ನಾವು ದುಡಿದ್ವಿ. ಆ ದುಡಿದಂಥ ಸಂದರ್ಭದಲ್ಲಿ ಯಾವ ಪಕ್ಷದವರು ನಮ್ಮನ್ನು ಗುರುತಿಸ್ಲಿಲ್ಲ. ಆ ಕಾರಣಕ್ಕಾಗಿ ನಾವು ನಮ್ಮ ಸ್ನೇಹಿತರು ಕುತ್ಕೊಂಡು ನಾವು ಯಾಕೆ ಒಂದು ಪಕ್ಷ ಮಾಡಬಾರ್ದು, ನಾವ್ಯಾಕೆ ಜನಸೇವೆ ಮಾಡಬಾರ್ದು ಅಂತಂದ್ಬಿಟ್ಟು ನಾವು ನಿರ್ಧಾರ ಮಾಡಿ ನಾವು ಈಗ ಕೆ ಎಸ್ ಪಿ ಅಂತಂದ್ಬಿಟ್ಟು ನಾವೊಂದು ಪಕ್ಷವನ್ನು ಕಟ್ಟಿದ್ದೀವಿ. ನಮ್ಮ ನಮ್ಮ ಪಕ್ಷದಲ್ಲಿ ನಾವು ಮೆಂಬರ್ಶಿಪ್ ಮಾಡಲ್ಲ, ದಣಿಗೆ ಎತ್ತಲ್ಲ, ಯಾ ಜಾತಿ ಬ ಭೇದ ಏನು ಮಾಡಲ್ಲ. ಎಲ್ಲ ನಮ್ಮವರೇ, ಎಲ್ಲ ನಮ್ಮ ಜಾತಿನೇ, ಎಲ್ಲ ನಮ್ಮ ಜನಗಳು ನಾವು ಇಷ್ಟಪಟ್ಟು ನಾವು ಮಾಡ್ತಾಯಿದ್ದೀವಿ ಅಂತೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಯುತ್ ಅಂತ. ನಾನು ಈ ಕೆ ಎಸ್ ಪಿ ಸಂಘ ಪಕ್ಷದಲ್ಲಿ ಸ್ಟೇಟ್ ಯೂತ್ ಪ್ರೆಸಿಡೆಂಟಾಗಿ ಕೆಲಸ ಮಾಡಬೇಕು ಅಂತ ಇದ್ದೀನಿ. ಇನ್ನೊಂದು ಏನು ಅಂದರೆ, ನಮ್ಮ ಕರ್ನಾಟಕದಲ್ಲಿ ನಿರುದ್ಯೋಗಿ ಯುವಕರಿಗೆ ಫ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಬೇಕು. ಮತ್ತು ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಮೊದಲೇ ಆದ್ಯತೆ ಕೊಡಬೇಕು. ಯು ಯಾವುದೇ ಉದ್ಯೋಗ ಆಗಿರಲಿ, ಅದು ಖಾಸಗಿ ಆಗಿರಲಿ, ಸರ್ಕಾರಿ ಉದ್ಯೋಗ ಆಗಿರಲಿ, ಅದರಲ್ಲಿ ಕನ್ನಡಿಗನೇ ಮೊದ ಮೊದಲ ಆದ್ಯತೆ ಕೊಡಬೇಕು, ಜಾತಿ ಭೇದವಿಲ್ಲದೆ. ನಮಸ್ಕಾರ.
ಕಾರ್ಯಕ್ರಮ ಬಂದಂಥ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಉತ್ತಮವಾದ ಸಪೋರ್ಟನ್ನು ಮಾಡಿ ಒಳ್ಳೆಯ ವಿಷಯ ಬಗ್ಗೆ ಧ್ವನಿ ಎದ್ದಾಗ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ಕೊಳ್ತಾ ನಮ್ಮ ಈ ಪ್ರೆಸ್ ಮೀಟನ್ನು ಮುಗಿಸ್ತಿದ್ದೇವೆ. ಧನ್ಯವಾದಗಳು. Thank you very much
ಇಲ್ಲ, ನೀವು ಬಡವ್ರಿಗೆ ಏನ್ ಮಾಡ್ತೀರ?
sir. ಬಡವರಿಗೆ ಹೌದು ಸರ್.
ನಿಮ್ಮ ನಿಮ್ಮ ಪಕ್ಷ ಸ್ಟಾರ್ಟ್ ಮಾಡಿದ್ ಯಾವಾಗ?
ಸರ್ ಈಗ ಒಂದು ಆರು ತಿಂಗಳಾಯಿತು ಸರ್ ಅಷ್ಟೇ ಸರ್.
ಆರು ತಿಂಗಳಾಯ್ತು.
ಹೌದು ಸರ್.
ಇರಿ, ನಿಮ್ಮಲ್ಲಿ ಎಷ್ಟು ಜನ ಬಂದು ಒಂದು ಕಾರ್ಪೊರೇಷನ್ಗೋಸ್ಕರ, ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಕಂಟೆಸ್ಟ್?
ಹಾಂ ಸರ್, ಈಗ ನಾವು ಪಕ್ಷ ಸ್ಥಾಪನೆ ಮಾಡಿದ ನಂತರ ಯಾವುದೇ ಎಲೆಕ್ಷನ್ಗಳು ಇನ್ನೂ ನಡೀತಿಲ್ಲ ಸರ್.
ಇದಕ್ಕೆ ಮುಂಚೆ ಯಾರಿಗೆ ಎಲ್ಲ ಯಾವ ಎಲೆಕ್ಷನ್ ಕೆಲಸ ಮಾಡಿದ್ದೀರಾ?
ಸರ್, ಇದಕ್ಕಿಂತ ಮುಂಚೆ ದಕ್ಷಿಣ ಕನ್ನಡದಲ್ಲಿ ಮುಲ್ಕಿ ಮೂಡುಬಿದಿರೆ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದೆ. ಯಾಕಂದ್ರೆ ಆಗ ಇನ್ನೂ ನಾನು ಪಕ್ಷ ರಿಜಿಸ್ಟ್ರೇಷನ್ ಆಗ್ತಿತ್ತು, ಪಕ್ಷ ರಿಜಿಸ್ಟರ್ ಕಾಪಿ ನಮ್ಮ ಕೈಗೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಎಲೆಕ್ಷನ್ ಟೈಮಲ್ಲಿ ರಿಜಿಸ್ಟ್ರೇಷನ್ ಕಾಪಿ ನಮ್ಮ ಕೈಯಲ್ಲಿ ಬಂದಿಲ್ಲ. ಸೊ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಒಬ್ಬನೇ ಹೋರಾಟ ಮಾಡಿ ಸುಮಾರು ಎಂಟು ಜನ ಕ್ಯಾಂಡಿಡೇಟ್ಗಳಲ್ಲಿ ನಾಲ್ಕನೇ ಪ್ಲೇಸ್ ತಗೊಂಡಿದ್ದೀನಿ. ಸುಮಾರು ಮುನ್ನೂರ ಇಪ್ಪತ್ನಾಲ್ಕು ಓಟನ್ನು ಪಡೆದಿದ್ದೀನಿ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದಲ್ಲಿ ಸರ್.
ಈಗ ಇವರೆಲ್ಲ ನಿಮ್ಮ ಮಿತ್ರರು, ಒಂದೇ ಕಾನ್ಸ್ಟಿಟ್ಯೂನ್ಸಿ.
ಹೌದು ಸರ್, ಹೌದು ಸರ್. ಇಲ್ಲ, ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ಸರ್. ಹೌದು ಸರ್,
ನಿಮ್ಮಲ್ಲಿ ಒಂದು ಪಕ್ಷ ಮಾಡಬೇಕಾದ್ರೆ ಗೊತ್ತು, ಎಷ್ಟು ಎಮ್ ಎಲ್ ಎ ಬೇಕು ಗೆಲ್ಲಕ್ಕೆ?
ಹೌದು ಸರ್, ಹೌದು ಸರ್. ಸರ್ ಸರ್ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಬೇಕೇ ಬೇಕು.
ಅಲ್ವಾ?
ಹೌದು ಹೌದು ಸರ್.
ಅಲ್ವಾ? ಅಟ್ಲೀಸ್ಟ್ ಇದು ಮಾಡಬೇಕಾದ್ರೆ ಒಬ್ಬರಾದ್ರೂ ಎಮ್ ಎಲ್ ಎ ಆಗಿರ್ಬೇಕಲ್ವಾ?
ಸರ್ ಒಬ್ರು ಎಮ್ ಎಲ್ ಇಂದ ಸ್ಟಾರ್ಟಿಂಗ್ ಅಲ್ಲಿ ಹೆಂಗಾಗ್ತಾರೆ ಸರ್? ಈಗ ನಾವು ಪಕ್ಷ
ನೀವು ಪಕ್ಷ ಮಾಡಿ ಸೋಷಿಯಲ್ ಸರ್ವಿಸ್ ಮಾಡ್ತೀರೋ, ಸೋಷಿಯಲ್ ಸರ್ವಿಸ್ ಮಾಡಿ ಪಕ್ಷ ಮಾಡ್ತೀರೋ?
ಹಾ ಇಲ್ಲ ಇಲ್ಲ, ಪಕ್ಷದ ಮೂಲಕ ಸೋಷಿಯಲ್ ಸರ್ವಿಸ್ ಮಾಡ್ತೀವಿ.
ಪಕ್ಷ ಇಲ್ವೇ? ನೀವು ಮಾಡಿತ್ತಾನೆ ಪಕ್ಷ.
ಹೌದು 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 ಹೌದು
ಒಂದು ಒಂದು ರೆಕಗ್ನಿಷನ್, ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಮ ಏರಿಯಾದಲ್ಲಿ ಗೊತ್ತು, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಫುಲ್ ಗೊತ್ತಾಗಬೇಕು, ನೀವಂತ ಯಾರಂತ ಐಡೆಂಟಿಫೈ ಆಗಬೇಕು.
ಹೌದು ಹೌದು, ಹಾಂ, ಕರೆಕ್ಟ್ ಸರ್, ಕರೆಕ್ಟ್, ಹೌದು ಸರ್,
ಆಗ ಓಕೆ ಒಪ್ಕೊಳ್ಳೋಣ. ಈಗ ನಿಮಗೆ ಕಂಟೆಸ್ಟ್ ಮಾಡೋದ್ರದ್ದು ನಾಲೆಜೇ ಇಲ್ಲ
ಖಂಡಿತ ಇದೆ ಸರ್, ಖಂಡಿತ ಕಂಟೆಸ್ಟ್ ಮಾಡೋ ನಾಲೆಜ್ ಇರೋದ್ರಿಂದ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಯಾರದೇ ಬೆಂಬಲವಿಲ್ಲದೆ ಒಂದು ಕ್ಷೇತ್ರದಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಮತಗಳನ್ನು ಪಡೆದಿದ್ದೇನೆ ಅಂದ್ರೆ ಅದು ಸಾಮಾನ್ಯವಾಗಿ ವಿಚಾರ ಅಲ್ಲ ಸರ್.
ಸರ್. ನೀವು ಸರ್ ನೀವು ಕೆ ಎಸ್ ಪಿ ಕರ್ನಾಟಕ ಸೇವಕರ ಸಂಘ ಅಂತ ಮಾಡಿ, ಇಲ್ಲ ಮಾಡಿ ನೀವೇನಾದರೂ ಗೆದ್ಬಿಟ್ಟಿದ್ದಾಗ ಪಕ್ಷ ಅಂತ ಮಾಡಿದಾಗ ನಮಗೆ ಒಂದು ಖುಷಿ ಆಗ್ತದೆ.
ಘಟಾನುಘಟಿ ಪಕ್ಷಗಳು, ಸಂಘ ಅಲ್ಲ ಸರ್. ಹಾ ಹಾ ಹೌದು ಹೌದು
ಈಗ ನೀವು ಈ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಬರ್ತಾ ಇದ್ದೀರಾ, ಅದ್ರ ಸಲುವಾಗಿ ಇದೇನಾದರೂ ಮಾಡಿದ್ರು, ನೀವು ಆಕ್ಟಿವ್ ಆಗಿದ್ದೀರೋ ಅನ್ನೋ ನಮಗೆ ಡೌಟ್ ಇದೆ
ಹೌದು, ಇಲ್ಲ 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 ಅದರ ಸಲುವಾಗಿ ಏನು ಮಾಡಿಲ್ಲ. ಪಕ್ಷ ಬಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ರಿಜಿಸ್ಟ್ರೇಷನ್ ಪ್ರಾರಂಭ ಮಾಡಿದೆ. ಅದು ರಿಜಿಸ್ಟ್ರೇಷನ್ ಪ್ರಾಸೆಸ್ ಹೇಗಿರುತ್ತೆ ಅಂದ್ರೆ ಅಟ್ಲೀಸ್ಟ್ ಒಂದು ಮೂ ಹಾ, ಹೌದು ಹೌದೌದು, ಖಂಡಿತ ಇದ್ದೀವಿ.
ಸರ್. ಗೊತ್ತು, ನಾನು ನಾನು ಕೇಳ್ತಾ ಇರೋದು. ಈಗ ನೀವು ಆಕ್ಟಿವ್ ಆಗಿದ್ದೀರಾ ಸರಿ, ನಿಮ್ಮ ಸೇವೆ, ನಿಮ್ಮ ನೀವು ಯಾವುದು ಸೋಷಿಯಲ್ ಸರ್ವಿಸ್ ಮಾಡಿದ್ದೀರಾ, ಸಮಾಜ ಸೇವೆ ಮಾಡಿದ್ದೀರಾ, ಅದರಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿ ಏನು ಮಾಡಿದ್ದೀರಾ ಅಂತ
ಹೌದು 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 ಸರ್, ನಾನು you ಯೂಟ್ಯೂಬಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಸುಮಾರು ಹತ್ತು ವರ್ಷಗಳಿಂದ ಸರ್, ಒಂದೆರಡು ವರ್ಷದಿಂದ ಹತ್ತು ವರ್ಷಗಳಿಂದ ಸೋಷಿಯಲ್ ಸರ್ವಿಸ್ ಮಾಡಿದಂಥ ಎಲ್ಲ ಡೀಟೇಲ್ಸ್ಗಳು, ಡೇಟಾಗಳು ಅದರಲ್ಲಿದೆ. ಸೊ ಒಂದು ನಮ್ಮ ಏರಿಯಾಗೆ ಬಂದು ಒಂದು ರೋಡ್ ಇರಲಿಲ್ಲ. ನಾವು ಎಮ್ ಎಲ್ ಎಗಳ ಹತ್ರ ಆಗಿರ್ಬೋದು, ಎಂ ಪಿಗಳ ಹತ್ರ ಆಗಿರ್ಬೋದು, ಬೇರೆ ಪಕ್ಷದಲ್ಲಿ ಕಾರ್ಯಕರ್ತ ಕೆಲಸ ಮಾಡಿದವ್ರಿಗೂ ಅವ್ರ ಹೋಗಿ ಅಟ್ಲೀಸ್ಟ್ ಒಂದು ರೋಡ್ ಮಾಡಿಕೊಡಿ ಅಂತ ಅವ್ರ ಕೈಕಾಲು ಬಿದ್ದು ಕೇಳ್ಕೊಂಡ್ರು ರೋಡ್ ಮಾಡ್ ಕೊಡೋ ಪರಿಸ್ಥಿತಿ ಇರಲಿಲ್ಲ. ನಾವೇನ್ ಮಾಡಿದ್ವಿ, ನಾವೇ ಎಲ್ಲರೂ ಸೇರಿ ಒಂದು ರೋಡನ್ನು ಮಾಡ್ಕೊಟ್ವಿ. ಅಂತ ಅನೇಕ ಕೆಲಸಗಳು, ಅನೇಕ ಕೆಲಸ ನಮ್ಮ ಹೆಸರಲ್ಲಿ ಮಾಡಿಲ್ಲ ನಾವು. ನಾವು ಬೇರೆಯವರ ಹೆಸರಲ್ಲಿ, ಸಮಾಜ ಸೇವೆ ಹೆಸರಲ್ಲಿ ನಾವು ಮಾಡ್ಕೊಂಡ್ ಬಂದ್ವಿ ಹೊರತು ನಮ್ಮ ಸ್ವಂತ ಹೆಸರಲ್ಲಿ ಮಾಡಿಲ್ಲ. ಆಮೇಲೆ ಯೋಚನೆ ಮಾಡಿದೆ, ನಾವು ಇಷ್ಟೆಲ್ಲ ಕೆಲಸ ಮಾಡ್ತಿದ್ವಿ, ಬೇರೆಯವ್ರ ಹೆಸರಲ್ಲಿ ಬೇರೆ ಒಂದು ಕಾರಣ ಇಟ್ಕೊಂಡು ಮಾಡೋ ಬದಲು ಒಂದು ಪಕ್ಷ ಅಂತ ಕಟ್ಟಿ ಆ ಮೂಲಕ ನಾವು ಆ ಕೆಲಸಗಳನ್ನ ಮಾಡಿ ಜನರ ಹತ್ರ ಹೋದಾಗ, ನಮ್ಮ ಅಜೆಂಡಾಗಳನ್ನ, ನಮ್ಮ ಒಳ್ಳೆ ಉದ್ದೇಶಗಳನ್ನ ಜನರ ಹತ್ರ ತಿಳಿಸಿದಾಗ ಮುಂದಿನ ದಿನಗಳಲ್ಲಿ ಇಪ್ಪತ್ತು ವರ್ಷದ ನಂತರ ಪ್ರಾರಂಭ ಮಾಡಬೇಕಾದಂತ ಈ ಪಕ್ಷವನ್ನು ಇವತ್ತು ಯಾಕೆ ಪ್ರಾರಂಭ ಮಾಡಿದೆ ಅಂದ್ರೆ, ಈ ಒಂದು ಪಕ್ಷವನ್ನು ಸಂಪೂರ್ಣ ಕರ್ನಾಟಕಕ್ಕೆ ಸಂಘಟನೆ ಮಾಡಿ ಜನರ ಹತ್ರ ತಲುಪ್ಸಕ್ಕೆ ಒಂದೆರಡು ವರ್ಷ ಅಲ್ಲ, ಹತ್ತರಿಂದ ಹದಿನೈದು ವರ್ಷ ಸ್ಟಾರ್ಟ್ ಆಗುತ್ತೆ. ಇದು ಮೊದಲನೇ ಪ್ರೆಸ್ ಮೀಟ್. ಇವತ್ತಿಂದ ಈ ಪ್ರೆಸ್ ಮೀಟ್ ಮೂಲಕ ಅಫಿಷಿಯಲ್ ಆಗಿ ಕೆಲಸವನ್ನ ಪ್ರಾರಂಭಿಸ್ತೀವಿ. ಮುಂದಿನ ದಿನಗಳಲ್ಲಿ ಹದಿನೈದು ದಿನಕ್ಕೊಂದ್ಸಲ, ಒಂದ್ ತಿಂಗಳಿಗೊಂದ್ಸಲ
ಒಂದು ಪಕ್ಷ ಮಾಡ್ಬೇಕಂದ್ರೆ ಎಷ್ಟು ವರ್ಷ ಬೇಕಂದ್ರೆ
ಸರ್. ಒಂದು ಪಕ್ಷ ರಿಜಿಸ್ಟರ್ ಆಗ್ಬೇಕಾದ್ರೆ ಕಮ್ಮಿ ಅಂದ್ರೆ ಆರರಿಂದ ಒಂದು ವರ್ಷ ಟೈಮ್ ತಗೊಳುತ್ತೆ ಸರ್. ಒಂದು ವರ್ಷ ಟೈಮ್ ತಗೊಳುತ್ತೆ ಸರ್. ನೂರು ನೂರು ಜನ ಮೆಂಬರ್ಶಿಪ್ ಇರಲೇಬೇಕು. ಬಟ್ ನೂರು ಜನ ಒಂದು ನೂರ ಇಪ್ಪತ್ತು ಜನ ಮೆಂಬರ್ಶಿಪ್ ಕೊಡಬೇಕು. ಅವ್ರದ್ದು ಕಂಪ್ಲೀಟ್ ಆಗಿ ಅಫಿಡವಿಟ್ ಅಲ್ಲಿ ಅವ್ರ ಡೇಟಾ ಕೊಡಬೇಕು ಸರ್.
ನಿಮ್ಮಲ್ಲಿ ಎಷ್ಟು ಜನ ಮೆಂಬರ್ ಇದ್ದಾರೆ ಟೋಟಲ್ ಕರ್ನಾಟಕ?
ನೂರ ಇಪ್ಪತ್ತೈದು ಜನ ಇದೀವಿ ಸರ್. ಇವರು ಎಂಟೈರ್ ಕರ್ನಾಟಕ ಮೆಂಬರ್ಶಿಪ್ ಒಂದು ನೂರ ಇಪ್ಪತ್ತು ಜನ ಇದ್ದಾರೆ. ಮತ್ತಿನ್ನೊಂದು ಪರಿಚಯದ ನಾನು ಬಂದು ಬಂದವರಿಗೆಲ್ಲ ಮೆಂಬರ್ಶಿಪ್ ಕೊಡುವಂತ ಯೋಚನೆ ಹೋಗಿಲ್ಲ. ಯಾಕಂದ್ರೆ ನೀಟಾಗಿ ನಮ್ಮ ತ- ಸಮಾನ ಮನಸ್ಥಿತಿ ಇರಬೇಕು, ಯಾವುದೇ ಒಂದು ಮಿಸ್ಯೂಸ್ ಯೂಸ್ ಮಾಡ್ಕೊಳ್ಬಾರ್ದು. ಸೊ ಒಳ್ಳೆಯವರಾಗಿರ್ಬೇಕು, ಅವರ ಉದ್ದೇಶ ಏನು, ಬಡವ್ರಿಗೆ ಒಳ್ಳೇದು ಮಾಡ್ಬೇಕು, ರಾಜ್ಯದ ಪ್ರಗತಿಗೆ ಕೆಲಸ ಮಾಡ್ಬೇಕಂದ್ರೆ ಮಾತ್ರ ಹುಡುಕಿ ಹುಡುಕಿ ಮಾತ್ರ ನಮ್ಮ ತಂಡಕ್ಕೆ ಸೇರಿಸ್ಕೊಳ್ತಿದ್ವಿ.
ಸರಿ, ಪಕ್ಷ ಮಾಡಿಬಿಟ್ರಿ, ಈಗ ಸೋಷಿಯಲ್ ವರ್ಕ್ ಎಲ್ಲಿ ಮಾಡ್ತಾ ಇದ್ದೀರಾ?
ಹೌದು ಸರ್. ಈಗ ಪ್ರೆಸೆಂಟ್ ಬಂದು ದಕ್ಷಿಣ ಕನ್ನಡದಲ್ಲಿ ನಮ್ಮ ಕ್ಷೇತ್ರದಿಂದನೇ ಪ್ರಾರಂಭ ಮಾಡಿದ್ದೀನಿ.
ರಾಜ್ಯದ ಜನತೆಗೆ ಎಲ್ಲ ನೀವು ಮಾತಾಡಿರ್ತೀರ.
ಹೌದು, ಖಂಡಿತ ಖಂಡಿತ, ಹೌದು, ಖಂಡಿತ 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 ಖಂಡಿತ.
ನಿಮ್ದು ಕಾನ್ಸ್ಟಿಟ್ಯೂನ್ಸಿ ಅಲ್ವಾ?
ಮುಂದಿನ ದಿನದಲ್ಲಿ ಹೌದು ಸರ್, ಹೌದು ಸರ್.
ಆಮೇಲೆ ಕೊರೋನಾ ಕೊರೋನಾ ಅಂತ ಒಂದು ಬಂತು ಎರಡು ವರ್ಷ ಮುಂಚೆ. ಆ ಟೈಮಲ್ಲಿ ನೀವು ಏನ್ ಮಾಡ್ತಾ ಇದ್ರಿ
ಸರ್ ಕೊರೋನಾ ಟೈಮಲ್ಲಿ ಎಷ್ಟು ಕೆಲಸಗಳು ಮಾಡಿದ್ವಿ ಅಂತ ನಮಗೆ ಗೊತ್ತು ಸರ್. ನಮ್ಮ ನಮ್ಗೆ ಬೇಕಾದ್ರೆ ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ನಿಮ್ಗೆ ಹೌದು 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 ಸರ್.
ಸರ್? ಸರ್, ನೀವು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್, ಏನ್ ಮಾಡಿದ್ರಿ ಅಂತ ಹೇಳಿ ಅಂತ
ಏನ್ ಮಾಡಿದ್ವಿ ಅಂದ್ರೆ ಒಂದು ಆಹಾರ ಕಿಟ್ಟಿಂದ ಕೊಡೋದ್ರಿಂದ ಹಿಡಿದ್ಬಿಟ್ಟು ಅವ್ರಿಗೆ ಜಾಗೃತಿ ಮೂಡಿಸೋದು ಪ್ರತಿಯೊಂದು ಕೆಲಸವನ್ನು ಕೂಡ ನಾವು ಮಾಡ್ಕೊಂಡ್ ಬಂದಿದ್ವಿ ಮಾಡ್ಕೊಂಡ್ ಬಂದಿದ್ವಿ. ಮತ್ತೆ ಇನ್ನೊಂದು ಇನ್ನೊಂದು ಹದಿನೈದು ದಿನದ ನಂತರ ರಾಜ್ಯಾದ್ಯಂತ ಕೆಲವು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ನೆಕ್ಸ್ಟ್ ಏನಂದ್ರೆ ನೋಡಿ, ಈಗ ರೇಷನ್ ಕಾರ್ಡ್ ಅಕ್ಕಿ ಬಗ್ಗೆ ಒಂದು ಐದು ನಿಮಿಷ ನಿಮ್ಗೆ ವಿವರಣೆ ಕೊಡ್ತೀವಿ ಸರ್. ಒಂದು ಕೆಜಿ ರೇಷನ್, ಒಂದು ಕೆಜಿ ಅಕ್ಕಿಯನ್ನ ಸರ್ಕಾರ ಬಂದು ಮೂವತ್ಮೂರು ರೂಪಾಯಿ ಕೊಟ್ಟು ತಗೊಳ್ತಿದೆ ಸರ್. ಮೂವತ್ಮೂರು ರೂಪಾಯಿ ಕೊಟ್ಟು ತಗೊಳ್ತಿದೆ. ಆ ರೇಷನ್ ಅಕ್ಕಿ ನ್ಯಾಯಬೆಲೆ ಅಂಗಡಿ ಹೋಗುವಷ್ಟರಲ್ಲಿ ನಲ್ವತ್ತು ರೂಪಾಯಿ ಆಗುತ್ತೆ ಸರ್. ಒಂದು ಕೆಜಿ ಸೋನು ಮಸೂರಿ ಅಕ್ಕಿ ಬೆಲೆ ನಲವತ್ತು ನಲವತ್ತೆರಡು ರೂಪಾಯಿ ಸಿಗ್ತದೆ ಸರ್. ಆ ಮೂ ನಲವತ್ತು ರೂಪಾಯಿ ಕೊಟ್ಟಂತ ಆ ಅಕ್ಕಿಯನ್ನ ಆ ತಗೊಂಡವ್ರು ಏನ್ ಮಾಡ್ತಾರೆ ಅಂದ್ರೆ ಪಕ್ಕದ ಅಂಗಡಿಯಲ್ಲಿ ಹತ್ತು ರೂಪಾಯಿ ಮಾರ್ತಿದ್ದಾರೆ ಸರ್. ಹತ್ತು ರೂಪಾಯಿ ಅವ್ನು ಕೊಟ್ಟು ಅದನ್ನ ಇನ್ನೊಬ್ಬ ಬಡವ ಬಂದು ಇಪ್ಪತ್ತೈದು ರೂಪಾಯಿಗೆ ತಗೊಂಡೋಗ್ತದೆ. ಯಾಕಂದ್ರೆ ಅಲ್ಲಿ ಗುಣಮಟ್ಟ ಇಲ್ಲ.
ಸರಿ, ಈಗ ನಿಮ್ಮ ಮುಂದಿನ ನಡೆ ಏನು?
ಇಂಥ ಅನೇಕ ವಿಚಾರಗಳು. ಸೊ ಮುಂದಿನ ನಡೆ ಜನವರಿ ಹದಿನೈದರ ತಾರೀಕು ಪರ್ಮಿಷನ್ ಕೇಳ್ತೀವಿ. ಫ್ರೀಡಂ ಪಾರ್ಕ್ ಅಲ್ಲಿ ನ್ಯಾಯಬೆಲೆಯಿಂದ ಒಂದು ಒಂದು ಮೂಟೆ ಅಕ್ಕಿಯನ್ನ ತಂದು ಸೊ ಅಡಿಗೆ ಮಾಡಿ ನಮ್ಮ ರಾಜ್ಯದ ಅಧಿಕಾರದಲ್ಲಿರುವಂತಹ ಸರ್ಕಾರದ ಶಾಸಕರು ಸಚಿವರುಗಳಿಗೂ ಒಂದು ಊಟ ಬಡಿಸುವಂತ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೀವಿ ಸರ್.
ಅದಕ್ಕೋಸ್ಕರ ನೀವು ತೊಳಿ
ಇಲ್ಲ
ಟೋಟಲಿ ಎಷ್ಟು ಮೆಂಬರ್ ಇದ್ದಾರೆ ಸರ್?
ತೊಳಿತೆ ಮಾಡಬಾರ್ದು, ಪೂಜೆ ಮಾಡಬೇಕು.
ಇಲ್ಲ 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 ಹೌದೌದು. ನಾವು ಯಾಕಂದ್ರೆ ಯಾಕಂದ್ರೆ ಆ ಕ್ವಾಲಿಟಿ ಆ ಕ್ವಾಲಿಟಿ ಯಾವ ರೀತಿ ಇದೆ ಅನ್ನೋದನ್ನ ಅವ್ರ ಗಮನಕ್ಕೆ ತರೋದಕ್ಕೋಸ್ಕರ ಅವ್ರು ಬಂದು ಅದನ್ನ ಸ್ವೀಕರಿಸಿ, ಇಲ್ಲಪ್ಪ ಈ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತ ಒಪ್ಕೊಂಡ್ರೆ ಖಂಡಿತ ನಾವು ಅದಕ್ಕೆ ಬದ್ಧ.
ನಿಮ್ಮ ಜಾಗದಲ್ಲಿ
ಹೌದೌದು, ಅದಕ್ಕೆ ಪರ್ಮಿಷನ್ ತಗೊಳ್ತೀವಿ ಸರ್. ಅದೊಂದು ಮೇನು. ಯಾಕಂದ್ರೆ ಅವ್ರಿಗೆ ಗೊತ್ತಾ ಈಗ ಜನಗಳು ಯಾಕೆ ಅದನ್ನ ತಗೊಳ್ತಿಲ್ಲ ಅಂದ್ರೆ ಸರ್, ಕಣ್ ನಾವು ಬಡವರು ಸರ್, ನಾವು ಶ್ರೀಮಂತರಲ್ಲಿ ಎಲ್ಲಾ ಇಲ್ಲಿ ಕೂತರು ಬಡವರು ಮಕ್ಕಳೇ. ಬಡತನ ಅಂದ್ರೆ ಎಷ್ಟು
ಯಾ ರಾಜಕೀಯಕ್ಕೆ ಬರೋದಕ್ಕೆ ಮುಂಚೆ ಬಡವರಾಗಿರ್ತಾರಂತ ನೀವು ಅಂದಿದ್ದು.
ಸರ್, ರಾಜಕೀಯ ಬರೋರು ಬರೋರು ಇನ್ನು ಐವತ್ತು ವರ್ಷ ರಾಜಕೀಯದಿದ್ರು ಬಡವರಾಗಿರ್ತೀವಿ
ಸೊಪ್ಪು ಸೊಪ್ಪು ಮಾರೋನು ನೆಕ್ಸ್ಟ್ ಸೋಪು ಮಾರೋನು ಆಗ್ತಾನೆ, ಅದಾದ್ಮೇಲೆ ಲಂಚ
ಖಂಡಿತ. ಹೌದು, ಅದನ್ನ ನೋಡಿದ್ವಿ ಸರ್. ನಾವು ಆ ದಾರಿ ಹಿಡಿಯಲ್ಲ, ನಾವು ಆ ದಾರಿ ಹಿಡಿಬೇಕು.
ನೀವೇ ಅಂದಿದ್ದು.
ಹೌದು, ನಾನೇ ಅಂದಿದ್ದು, ನಾವು ಆ ದಾರಿ ಹಿಡಿಯಲ್ಲ. ನಾವು ಇವತ್ತು ಬಡವರಾಗಿರ್ತೀವಿ, ಐವತ್ತು ವರ್ಷ ರಾಜಕೀಯದಿದ್ರು ಇದೇ ರೀತಿ ಇರ್ತೀವಿ. ಯಾಕಂದ್ರೆ ನಮಗೆ ಬೇಕಾದ್ರು ನಮ್ಮ ರಾಜ್ಯದ ಜನ, ನಮ್ಮ ದೇಶದ ಜನ, ದೇಶದಂತ ಬಡತನ ನಿರ್ಮಾಣ ಮಾಡ್ಬೇಕನ್ನೋ ನಮ್ಮ ದೇಶ ಸರ್. ಸರ್ ನೀವು
ಟೋಟಲಿ ನಿಮ್ಮ ಸಂಘದಲ್ಲಿ ಎಷ್ಟು ಮೆಂಬರ್ ಇದ್ದಾರೆ ಸರ್?
ಸರ್ ಈಗ ಒನ್ ಟ್ವೆಂಟಿ ಫೈವ್ ಮೆಂಬರ್ಸ್ ಇದೀವಿ ಸರ್, ಅಫಿಷಿಯಲ್ ಆಗಿ ಒನ್ ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದೀವಿ. ಸೊ ಮೆಂಬರ್ಶಿಪ್ ಪ್ರತಿಯೊಬ್ಬರು ಕೇಳ್ತಿದ್ದಾರೆ, ಬಟ್ ನಾನು ನೋಡಿ ಅವ್ರ ಹಿನ್ನೆಲೆ ಅವರ ಉದ್ದೇಶ ಏನನ್ನು ನೋಡ್ಬಿಟ್ಟು ಸ್ವಲ್ಪ ನೋಡ್ಕೊಂಡು ಮೆಂಬರ್ಶಿಪ್ ಕೊಡ್ತೀವಿ ಸರ್. ಮತ್ತೆ ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷದಲ್ಲಿ ದೇಣಿಗೆ ಅನ್ನೋದನ್ನ ನಾವು ಸಂಗ್ರಹ ಮಾಡಲ್ಲ. ದೇಣಿಗೆ ಮಾಡಕ ಸಂಗ್ರಹ ಮಾಡೋಕ್ಕೋಸ್ಕರ ಪಕ್ಷ ಕಟ್ಟಿದಲ್ಲ. ಮತ್ತೆ ಮೆಂಬರ್ಶಿಪ್ಗಳಿಗೆ ಒಂದು ದುಡ್ಡು ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಡ್ತೀವಿ, ಇಷ್ಟು ಕೊಡಿ ಅಷ್ಟು ಕೊಡಿ, ಒಂದು ರೂಪಾಯಿನೂ ದುಡ್ಡು ಯಾರ ಹತ್ರನೂ ಪಡೆಯಲ್ಲ ಸರ್. ನಾವು ಏನ್ ಕಷ್ಟಪಟ್ಟು ದುಡ್ತೀವಿ, ಆ ದುಡ್ದ ದುಡ್ಡಲ್ಲಿ ಒಂದು ಒಂದ್ ಪರ್ಸೆಂಟ್ ಅಂತ ಸಮಾಜ ಸೇವೆಗ ಇಟ್ಕೊಂಡ್ಬಿಟ್ಟು ನಾವು ಪಕ್ಷವನ್ನು ಸಂಘಟನೆ ಮಾಡುವಂತ ಕೆಲಸಗಳನ್ನ ಮುಂದಿನ ದಿನದಲ್ಲಿ ನಾವು ಮಾಡ್ತೀವಿ ಸರ್.
ಸರ್, ಈಗ ಸರ್ಕಾರಕ್ಕೆ ಗಮನ ನಿಟ್ಟಿನಲ್ಲಿ ಆಯ್ಕೆ ಮಾಡಿದ್ದೀರಾ, ಫಾರ್ಟಿ ಪರ್ಸೆಂಟ್ ಎಲ್ಲ ಕಮಿಷನ್ ತಗೋತಾ ಇದ್ದಾರೆ.
ಸರ್ ಹೌದು ಸರ್, ಹೌದು ಸರ್, ಹೌದು ಸರ್.
ಅದನ್ನ ಧೋರಣೆ ಇಟ್ಕೊಂಡು ಯಾವ ರೀತಿ ಹೋರಾಟ ಮಾಡಿದ್ದೀರಾ ನೀವು?
ಯಾವ ಸರ್?
ಈಗ ಹೇಳಿಲ್ಲ, ಆಡಳಿತ ಪಕ್ಷ ಮಾಡ್ತಾರೆ ಈಗ, ಅವರು ಇವರು ಇವ್ರ ಮೇಲೆ ಆಗ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ನಿಮ್ಮ ಪಕ್ಷ ವತಿಯಿಂದ ಯಾವ ರೀತಿ ಫ್ರಂಟ್ ಪ್ರಕಾರ ಮಾಡ್ತಾರೆ
ಸರ್, ನಮ್ಮ ಪಕ್ಷದ ವತಿಯಿಂದ ವಿತ್ ಡಾಕ್ಯುಮೆಂಟ್ಸ್ ಆಗಿ ಅವರು ತೋರಿಸ್ಬೇಕು. ಬರೀ ಬಾಯಲ್ಲಿ ಹೇಳಿಕೆ ಮಾಡೋದಾಗಲ್ಲ ಸರ್. ಈಗ ನಾವು ರೇಷನ್ ಕಾರ್ಡ್ ಅಂತಂದ್ರೆ ಅದು ತೋರಿಸ್ತೀವಿ ನಾವು, ನೋಡಿ ಸರ್, ಈ ತರ ಕ್ವಾಲಿಟಿ ಇದೆ, ಇಷ್ಟಿದೆ, ಇದು ನ್ಯಾಯಬದ್ಧ. ಸುಮ್ಮನೆ ಬಂದ ಅವ್ರು ಅಷ್ಟು ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಇವ್ರು ಇಪ್ಪತ್ತು ಪರ್ಸೆಂಟ್ ಬಾಯಿ ಮಾತ್ರ ಹೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಸರ್. ವಿತ್ ಪೇಪರ್ ಇಟ್ಟು ಮಾತಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ. ನೋಡಿ ಸರ್, ಈ ಡಾಕ್ಯುಮೆಂಟ್ಸ್ ಇದೆ, ಈ ತರ ಮಾಡಿದ್ರೆ ಇದಕ್ಕೆ ಉತ್ತರ ಕೊಡಿ ಅನ್ನೋದನ್ನ. ಸರ್, ಬಾಯಿ ಮಾತಲ್ಲಿ ಇವ್ರನ್ನ ಅವರು ಟೀಕೆ ಮಾಡೋದು, ಅವ್ರನ್ನ ಇವ್ರು ಟೀಕೆ, ಈ ಟೀಕೆ ಮಾಡ್ತಿದ್ರೆ ಈ ಟೀಕೆ ಅಂದ್ರೆ ಏನೂ ಪ್ರಯೋಜನ ಇಲ್ಲ ಸರ್. ಆ ಬೆಳೆ ಬೆಳೆಸ್ಕೊಳ್ಬೇಕಷ್ಟೇ ಬಿಟ್ರೆ.
ಪಕ್ಷ ಪಕ್ಷದ ವತಿಯಿಂದ ಈ ಸತಿ ಕಾರ್ಪೊರೇಷನ್ ಎಲೆಕ್ಷನ್ಗೆ M L A M P ಎಲೆಕ್ಷನ್ಗೆ ಯಾರು ಕಣಕ್ಕಿಳಿಸ್ತಾರೆ?
ಹಾ Sir, M L A M P ಎಲೆಕ್ಷನ್ಗೆ ಕಣಕ್ಕೆ ಇಳಿಸುವಷ್ಟು ಸೂಕ್ತ ಅಭ್ಯರ್ಥಿಗಳು ಸಿಕ್ಕಿದ್ರೆ ಖಂಡಿತ M L A election, M P election ಕಣಕ್ಕೆ ಇಳಿಸ್ತೀವಿ ಸರ್. ಧನ್ಯವಾದಗಳು. Thank you sir, thank you very much, thank you.